ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ BGS PU ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಬಂದಿದ್ದು, ಈ ಶ್ರಮಕ್ಕೆ ಕಾಲೇಜಿನ ಪ್ರಾಂಶುಪಾಲರಾದ ಉಮೇಶ್ ಅವರು ಕಾಲೇಜಿನ ಉಪನ್ಯಾಸಕರುಗಳಿಗೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಪೋಷಕರಿಗೆ ಅಭಿನಂದನೆಯನ್ನು ತಿಳಿಸಿದ್ದಾರೆ. ಹಾಗೆ ಕಾಲೇಜಿಗೆ ಮತ್ತು ತಾಲೂಕಿಗೆ ಕೀರ್ತಿಯನ್ನು ತಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಯನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ಉಮೇಶ್ ಅವರು ನಮಸ್ತೆ. ಈ ಬಾರಿಯೂ ಕೂಡ ನಿಮ್ಮ B G S P U ಕಾಲೇಜಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಬಂದಿದೆ.
ನಮಸ್ಕಾರ.
ಇದಕ್ಕೆ ನಿಮ್ಮ ಶ್ರಮ ಏನಿತ್ತು, ಮಕ್ಕಳ ಶ್ರಮ ಹೇಗಿತ್ತು, ಹಾಗೆ ಟೀಚರ್ಸ್ ಶ್ರಮ ಹೇಗಿತ್ತು?
ಜೈ ಶ್ರೀ ಗುರುದೇವ್. ಎಲ್ರಿಗೂ ನಮಸ್ಕಾರ. ಈ ವರ್ಷ ಸೈನ್ಸು, ಕಾಮರ್ಸು, ಆರ್ಟ್ಸು ಮೂರು ವಿಭಾಗದಿಂದ ನಾನ್ನೂರ ಮೂವತ್ತೈದು ಜನ ಮಕ್ಕಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಅಪಿಯರ್ ಆಗಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ನಾನ್ನೂರ ಮೂವತ್ತೈದು ಮಕ್ಕಳು ಕೂಡ ಪಾಸಾಗಿ ಸೆಂಟ್ ಪರ್ಸೆಂಟ್ ರಿಸಲ್ಟನ್ನು ತಂದುಕೊಟ್ಟಿದ್ದಾರೆ. ಈ ವರ್ಷದಲ್ಲಿ ವಿಶೇಷತೆ ಏನಂದರೆ, ಹೋದ ವರ್ಷ ಸೆವೆಂಟಿ ಪರ್ಸೆಂಟ್ ಡಿಸ್ಟಿಂಕ್ಷನ್ ಇತ್ತು, ಈ ವರ್ಷ ಏಯ್ಟಿ ಒನ್ ಪರ್ಸೆಂಟು ಡಿಸ್ಟಿಂಕ್ಷನ್ ಬಂದಿದ್ದು ಒಂದು ಹೊಸ ಇತಿಹಾಸವನ್ನು ಈ ವರ್ಷದ ಮಕ್ಕಳು ಒಂದು ಸೃಷ್ಟಿ ಮಾಡಿ ಹೋಗಿದ್ದಾರೆ. ಸೈನ್ಸ್ ವಿಭಾಗದಲ್ಲಿ ಇನ್ನೂರ ಹದಿನೈದು ಜನ ಮಕ್ಕಳಿದ್ದರು. ಅದರಲ್ಲಿ ಇನ್ನೂರ ಹದಿನೈದು ಜನನೂ ಪಾಸಾಗಿ ಸೆಂಟ್ ಪರ್ಸೆಂಟು. ಅದರಲ್ಲಿ ನೂರ ಎಪ್ಪತ್ನಾಲ್ಕು ಜನ ಡಿಸ್ಟಿಂಕ್ಷನ್ ಬಂದು ಶೇಕಡ ಎಂಬತ್ತು ಪಾಯಿಂಟು ನೈನ್ ತ್ರೀಯಷ್ಟು ಡಿಸ್ಟಿಂಕ್ಷನನ್ನು ಪಡೆದಿದ್ದಾರೆ. ಫಸ್ಟ್ ಕ್ಲಾಸು ನಲವತ್ತೊಂದು ಬಂದಿದ್ದಾವೆ, ಯಾವುದೇ ಸೆಕೆಂಡ್ ಕ್ಲಾಸು ಜಸ್ಟ್ ಪಾಸ್ ಇಲ್ಲ. ಅದರಲ್ಲಿ ಸೈನ್ಸ್ ವಿಭಾಗದಲ್ಲಿ ಟಾಪರು, ಕಾಲೇಜ್ ಟಾಪರು ಪ್ರಜ್ವಲ್ ಎಸ್ ಅನ್ನೋನು ಐನೂರ ಎಂಬತ್ತೇಳು ಮಾರ್ಕ್ಸನ್ನು ತೆಗೆದಿದ್ದಾನೆ. ಹಾಗೆ ಸೆಕೆಂಡು ಹನುಮಂತೇಗೌಡ ಎ ಅನ್ನೋನು ಐನೂರ ಎಂಬತ್ತಾರು ತೆಗೆದಿದ್ದಾನೆ. ಥರ್ಡ್ ಟಾಪರು ಹರ್ಷಿಣಿ ಬಿ ಆರ್ ಐನೂರ ಎಂಬತ್ನಾಲ್ಕು ಮಾರ್ಕ್ಸನ್ನು ತೆಗೆದು ಕಾಲೇಜ್ಗೆ ಫಸ್ಟು, ಸೆಕೆಂಡ್, ಥರ್ಡ್ ಟಾಪರ್ಗಳು ಆಗಿದ್ದಾರೆ. ಹಾಗೆ ಕಾಮರ್ಸಲ್ಲಿ ಇನ್ನೂರ ಒಂಬತ್ತು ಜನ ವಿದ್ಯಾರ್ಥಿಗಳು ಎಕ್ಸಾಮ್ಗೆ ಅಪಿಯರ್ ಆಗಿದ್ದರು. ಅದರಲ್ಲಿ ಇನ್ನೂರ ಒಂಬತ್ತು ಜನನೂ ಕೂಡ ಪಾಸಾಗಿ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಅದರಲ್ಲಿ ನೂರ ಎಪ್ಪತ್ನಾಲ್ಕು ಡಿಸ್ಟಿಂಕ್ಷನ್ನು, ಮೂವತ್ತೈದು ಫಸ್ಟ್ ಕ್ಲಾಸ್ ಬಂದಿದೆ. ಅಂದರೆ ಡಿಸ್ಟಿಂಕ್ಷನ್ ಶೇಕಡ ಎಂಬತ್ತ ಮೂರು ಪಾಯಿಂಟು ಟೂ ಫೈವ್ ಅಷ್ಟು ಡಿಸ್ಟಿಂಕ್ಷನನ್ನು ತಂದುಕೊಟ್ಟಿದ್ದಾರೆ. ಅದರಲ್ಲಿ ಹೋದ ವರ್ಷ ಸೆಕೆಂಡು, ಥರ್ಡ್ ರ್ಯಾಂಕ್ ಕಾಲೇಜಿಗೆ ಬಂದಿತ್ತು. ಈ ವರ್ಷ ಏಯ್ತ್ ರ್ಯಾಂಕು, ನೈನ್ತು, ಟೆಂತ್ ರ್ಯಾಂಕ್ಗಳು ಮಕ್ಕಳುಗಳು ಬಂದಿದ್ದಾರೆ. ಅದರಲ್ಲಿ ಏಯ್ತ್ ರ್ಯಾಂಕು ನಾಲ್ಕು ಜನ ವಿದ್ಯಾರ್ಥಿಗಳು ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಅಮೃತ ಬಿ ಎನ್ ಅನ್ನೋದು ಐನೂರ ತೊಂಬತ್ತು ಮಾರ್ಕ್ಸನ್ನು ತೆಗೆದಿದೆ. ಗಿರಿಜಾ ಎಚ್ ಕೆ ಐನೂರ ತೊಂಬತ್ತು, ನೇತ್ರಾವತಿ ಕೆ ಐನೂರ ತೊಂಬತ್ತು, ಶಿಲ್ಪಾ ಎಮ್ ಎ ಐನೂರ ತೊಂಬತ್ತು. ಈ ನಾಲ್ಕು ಜನ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಎಂಟನೇ ಸ್ಥಾನವನ್ನು ಪಡ್ಕೊಂಡು ಕಾಲೇಜಿನ ಗೌರವವನ್ನು ಮತ್ತು ತಾಲೂಕಿನ ಗೌರವವನ್ನು ಎತ್ತಿ ಹಿಡ್ದಿರುತ್ತೆ ಎತ್ತಿ ಹಿಡಿದಿದ್ದಾರೆ. ಹಾಗೆ ಸೆಕೆಂಡ್ ನೈನ್ತ್ ಒಂಬತ್ತನೇ ರ್ಯಾಂಕ್ ಪಡೆದಂಥ ಚೈತನ್ಯ ಡಿ ಐನೂರ ಎಂಬತ್ತೊಂಬತ್ತು ಮತ್ತು ಒಂದು ಒಂಬತ್ತನೇ ರ್ಯಾಂಕು. ಹಾಗೂ ಹತ್ತನೇ ರ್ಯಾಂಕಲ್ಲಿ ಮೂರು ಜನ ವಿದ್ಯಾರ್ಥಿಗಳು ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಮೇಘನಾ ಆರು ಐನೂರ ಎಂಬತ್ತೆಂಟು, ತೇಜಸ್ ಕೂಡ ಐನೂರ ಎಂಬತ್ತೆಂಟು, ಯಶಸ್ವಿನಿ ಎನ್ ಐನೂರ ಎಂಬತ್ತೆಂಟು ಪಡೆದು ರಾಜ್ಯಕ್ಕೆ ಹತ್ತನೇ ರ್ಯಾಂಕನ್ನು ಪಡೆದಿದ್ದಾರೆ.
ಹಾಗೆ ಇನ್ನು ಕಲಾ ವಿಭಾಗಕ್ಕೆ ಬಂದರೆ, ಕಲಾ ವಿಭಾಗದಲ್ಲಿ ಹನ್ನೊಂದು ಜನ ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿದ್ದರು. ಹನ್ನೊಂದು ಜನನೂ ಕೂಡ ಪಾಸಾಗಿ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಅದರಲ್ಲಿ ಐದು ಜನ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನನ್ನು ಪಡ್ಕೊಂಡು, ಅದರಲ್ಲಿ ಮೂರು ಜನ ಟಾಪರ್ಗಳು. ನವೀನ್ ಕುಮಾರ್ ಆರು ಐನೂರ ಎಪ್ಪತ್ತೊಂಬತ್ತು ಮಾರ್ಕ್ಸನ್ನು ತಗೊಂಡು ಅವನು ಡಿಸ್ಟಿಕ್ಕಿಗೆ ಫಸ್ಟ್ ಪ್ಲೇಸನ್ನು ತಗೊಂಡು ಮತ್ತು ಕಾಲೇಜಿಗೆ ಫಸ್ಟ್ ಪ್ಲೇಸನ್ನು ಪಡ್ಕೊಂಡಿದ್ದಾನೆ. ಹಾಗೆ ಭೂಮಿಕಾ ಎನ್ ಎಚ್ ಐನೂರ ಅರವತ್ತ್ನಾಲ್ಕು ಸೆಕೆಂಡ್ ಪ್ಲೇಸ್ ಕಾಲೇಜ್ಗೆ, ಸಹೇದ್ ಸಕ್ಲೈನ್ ಅನ್ನೋನು ಐನೂರ ಮೂವತ್ತೊಂದು ಅವನು ಮೂರನೇ ಪ್ಲೇಸನ್ನು ತಗೊಂಡು ಇದ್ದಾರೆ. ಒಟ್ಟು ಕಾಲೇಜ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ಮತ್ತು ಎಂಬತ್ತೊಂದು ಪಾಯಿಂಟು ಒನ್ ಫೋರ್ ಪರ್ಸೆಂಟಷ್ಟು ಡಿಸ್ಟಿಂಕ್ಷನ್ನು ಪಡೆದು ಒಂದು ಹೊಸ ಇತಿಹಾಸವನ್ನು ಈ ವರ್ಷದ ಮಕ್ಕಳು ಒಂದು ಕ್ರಿಯೇಟನ್ನು ಮಾಡಿದ್ದಾರೆ. ಇದಕ್ಕೆಲ್ಲ ಬಹುಮುಖ್ಯ ಕಾರಣ ಮಕ್ಕಳ ಪರಿಶ್ರಮ, ಪೇರೆಂಟ್ಸರ ಸಹಕಾರ, ಹಾಗೆ ಪೂಜ್ಯ ಸ್ವಾಮೀಜಿಯವರ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದ ಮಾರ್ಗದರ್ಶನ, ಹಾಗೆ ಪೂಜ್ಯ ಶ್ರೀ ಶ್ರೀ ಸ್ವಾಮಿನಾಥ ಸ್ವಾಮೀಜಿಯವರ ಒಂದು ಆಶೀರ್ವಾದ ಮಾರ್ಗದರ್ಶನ, ಮತ್ತು ನಮ್ಮ ಕಾಲೇಜಿನ ಎಲ್ಲ ಟೀಚರ್ಗಳು, ಟೀಚಿಂಗು, ನಾನ್ ಟೀಚಿಂಗು ಮತ್ತು ಪಿ ಒನ್ಗಳು ಎಲ್ಲ ಒಂದು ಪರಿಶ್ರಮದಿಂದ ಈ ಕಾಲೇಜು ಸೆಂಟ್ ಪರ್ಸೆಂಟ್ ರಿಸಲ್ಟು ಮತ್ತು ಎಂಬತ್ತೊಂದು ಪರ್ಸೆಂಟು ಡಿಸ್ಟಿಂಕ್ಷನ್ ಪಡೆಯೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳು.
ಸರಿ, ಈ ಬ್ಯಾಚ್ ಏನು ಆಚೆ ಬಂದಿದೆ, ಔಟ್ಪುಟ್ ಬಂದಿದೆ, ಇದು ಕರೋನಾ ಬ್ಯಾಚಿಂದ ಬಂದಿರತಕ್ಕಂಥ ಬ್ಯಾಚ್ ಆಗಿತ್ತು. ಎಸ್ ಎಲ್ ಸಿನಲ್ಲಿ ಕೂಡ ಅವರು ಕರೋನಾ ಬ್ಯಾಚಲ್ಲಿ ಬಂದಿದ್ದರಿಂದ ಅವರಿಗೆಲ್ಲ ಪಾಠಗಳು ಅಷ್ಟೆಲ್ಲನೂ ಆಗಿರಲಿಲ್ಲ. ಅದಕ್ಕೆ ತಮ್ಮ ಏನೆಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ?
ಫಸ್ಟ್ ಪಿ ಯು ಸಿಗೆ ಬಂದಾಗ ಮಕ್ಕಳುಗಳು ತುಂಬ ವೀಕ್ ಇದ್ದರು. ಕನ್ನಡದಿಂದನೂ ಕೂಡ ಫೇಲ್ ಆಗ್ತಾಯಿದ್ರು. ಎಷ್ಟೋ ಮಕ್ಕಳಿಗೆ ಕನ್ನಡದಲ್ಲಿ ಅಪ್ಪ ಅಮ್ಮನ ಹೆಸರು ಕೂಡ ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಆಗ ಅಂಥ ಪೇರೆಂಟ್ಸ್ಗಳನ್ನೆಲ್ಲ ಕರೆಸಿ ಅವ್ರ ಹತ್ರ ಮಾತಾಡಿ, ಅವ್ರಿಗೆ ಸಪ್ರೇಟ್ ಬ್ಯಾಚನ್ನು ಮಾಡಿ, ಟೀಚರ್ನ ಕನ್ನಡ ಟೀಚರ್ನ ಕರೆಸಿ ಅವರಿಗೆ ಕಾಗುಣಿತದಿಂದ ಬರೆಯೋದಕ್ಕೆ ವರ್ಣಮಾಲೆಯನ್ನು ಬರೆಯೋದು ಪ್ರಾರಂಭ ಮಾಡಿಸಿ, ಅವ್ರಿಗೆ ಬರೆಸಿ ಸಪ್ರೇಟ್ ಬ್ಯಾಚ್ ಮಾಡಿಸಿ, ಫಸ್ಟ್ ಪಿ ಯು ಸಿಲಿ ಬೇಸಿಕನ್ನು ಚೆನ್ನಾಗಿ ಕಲಿಸಿ, ಮತ್ತು ಸೆಕೆಂಡ್ ಪಿ ಯು ಸಿಲಿ ಅವನು ಕೂಡ ಹಾಗೆ ಮುಂದುವರಿಸಿ, ಆ ಮಕ್ಳುಗಳು ಯಾರೆಲ್ಲ ಫೇಲ್ ಆಗ್ತಾರೋ ಅವರೆಲ್ಲ ಇವತ್ತು ಡಿಸ್ಟಿಂಕ್ಷನು ತೊಂಬ ninety ninety five percent marks ತಗೊಳ್ಳೋದಕ್ಕೆ ಕನ್ನಡದಲ್ಲಿ ಎಲ್ಲ ಟೀಚರ ಪರಿಶ್ರಮ ಮತ್ತು ಮಕ್ಕಳು ಕೂಡ ಟೀಚರ್ ಸ್ಪಂದಿಸಿದ್ರು, ಹಾಗೆ ಪೇರೆಂಟ್ಸು ಕೂಡ ಸ್ಪಂದಿಸಿದ್ರು. ಹಾಗೆ ಉಳಿದಂಥ ಸಬ್ಜೆಕ್ಟ್ಗಳು ಸೈನ್ಸು ಕಾಮರ್ಸಲ್ಲಿ ಉಳಿದಂಥ ಸಬ್ಜೆಕ್ಟ್ಗಳು ಕೂಡ ವೀಕ್ ಇದ್ದರು. ಆದರೆ ಅದಕ್ಕೆಲ್ಲ ನಾವು ಪ್ರತಿ ವರ್ಷವೂ ಕೂಡ ನಮ್ಮದೇ ಆದಂಥ ಒಂದು ಒಂದು ಪ್ಲ್ಯಾನಿಂಗಲ್ಲಿ ಕೆಲಸವನ್ನು ಮಾಡ್ತಾಯಿದ್ವಿ. ಅದೇ ರೀತಿಯ ಪ್ಲ್ಯಾನಿಂಗನ್ನು ಮಾಡಿ ಟೀಚರ್ ಕೈಲಿ ಗೌರ್ಮೆಂಟ್ ಹಾಲಿಡೇಸಲ್ಲೂ ಕೂಡ ರಜೆ ಇಲ್ದಲೆ, ಸಂಡೇ ಕೂಡ ರಜೆ ಇಲ್ದದೆ ಆ ವೀಕರ್ಸ್ನ ಅವ್ರನ್ನ ಸಪ್ರೇಟ್ ಬ್ಯಾಚ್ ಮಾಡ್ಕೊಂಡು ಕೆಲಸವನ್ನು ಮಾಡಿಸ್ದೆ. ಮತ್ತು ಪೇರೆಂಟ್ಸನ್ನು ಆಗಾಗ ವರ್ಷದಲ್ಲಿ ಮೂರು ನಾಲ್ಕು ಮೀಟಿಂಗನ್ನು ಪೇರೆಂಟ್ಸ್ ಮೀಟಿಂಗನ್ನು ಕರೆದು, ಮತ್ತು ಯಾರೆಲ್ಲ ವೀಕ್ ಇದ್ದಾರೆ ಅವ್ರನ್ನೂ ಇಂಡಿವಿಜುವಲ್ ಆಗಿ ಮಕ್ಳುಗಳನ್ನೆಲ್ಲ ಟೀಚರ್ಗಳ ಜೊತೆ ಮಾತಾಡಿಸಿ, ನಾವು ಕೂಡ ಮಾತಾಡಿ, ಅವ್ರು ಯಾರೆಲ್ಲ ಯಾವ ಸಬ್ಜೆಕ್ಟ್ ವೀಕ್ ಇದ್ದಾರೆ ಅವ್ರನ್ನೆಲ್ಲ ಕೇಳಿ ಅವ್ರಿಗೇನೆಲ್ಲ ಬೇಕೋ ಅದನ್ನೆಲ್ಲವನ್ನು ಮಾಡಿಕೊಟ್ವಿ. ಅದರಲ್ಲೂ ಮ್ಯಾನೇಜ್ಮೆಂಟು ನಮಗೆಲ್ಲ ಸಹಕರಿಸಿದೆ. ಮತ್ತು ಮಕ್ಳಿಗೂ ಕೂಡ ಒಂದು ಸ್ವಲ್ಪ ಇನ್ನೂ ನಮಗೆ ಫೈವ್ ಮಾರ್ಕ್ಸ್ ಬರಬೇಕಿತ್ತು, ಸೈನ್ಸು ಮತ್ತು ಕಾಮರ್ಸು ಆರ್ಟ್ಸ್ ವಿಭಾಗದಲ್ಲಿ ಇನ್ನೂ ಒಂದು ಐದು ಮಾರ್ಕ್ಸ್ ಬರಬೇಕಿತ್ತು. ಬಟ್ ಆ ಐದು ಮಾರ್ಕ್ಸಲ್ಲಿ ತಗೊಳ್ಳೋದ್ರಲ್ಲಿ ಮಕ್ಕಳುಗಳು ಎಡವಿದ್ದಾರೆ. ಅದು ಯಾಕೆ ಎಡವಿದ್ದಾರೆ, ಏನಾಯಿತು ಅನ್ನೋದನ್ನು ಟೀಚರ್ ತಿರ್ಗಾ ಮೀಟಿಂಗ್ ಕರೆದು ಸಬ್ಜೆಕ್ಟ್ ವೈಸ್ ಅದು ತಗೊಂಡು ನೆಕ್ಸ್ಟ್ ಇಯರ್ಗೆ ಏನು ಮಾಡಬೇಕು ಅನ್ನೋದನ್ನು ಪ್ಲ್ಯಾನಿಂಗ್ ಮಾಡಿ ಅದನ್ನು ಸರಿ ಮಾಡ್ತೀನಿ, ಅದೊಂದಿದೆ. ಬಟ್ಟು ಈ ವರ್ಷದ ಮಕ್ಕಳಲ್ಲಿ ಕೊರೋನಾ ನಂತರ ಬಂದಂಥ ಬ್ಯಾಚ್ ಆಗಿದ್ದರಿಂದ ತುಂಬ ವೀಕ್ ಇದ್ದರು. ಆದರೂ ನಾವೆಲ್ಲ ಟೀಚರ್ಗಳು ಚಾಲೆಂಜ ತಗೊಂಡು ಮತ್ತು ಹೊಸ ಸಿಸ್ಟಮಲ್ಲಿ ಎಕ್ಸಾಮನ್ನು ಫಸ್ಟ್ ಟೈಮ್ ಬರೆದ್ರು. ಆ ಬರೆಯೋದಕ್ಕೆ ನಾವು ಫಸ್ಟ್ ಟೈಮಲ್ಲೇ ಸಕ್ಸಸ್ ಆಗಬೇಕು ಅಂತ ಒಂದು ಪ್ಲ್ಯಾನಿಂಗನ್ನು ಮಾಡಿ ಎಲ್ಲ ಟೀಚರ್ಗೆ ಕೊಟ್ಟಿದ್ದೆ, ಅದೆಲ್ಲ ಕೆಲಸವನ್ನು ಮಾಡಿದ್ರು. ನಾವೇನು ಅಂದ್ಕೊಂಡಿದ್ದೀನಿ ಅದು ಬಂದಿದೆ ರಿಸಲ್ಟು. ಒಂದು ಐದು ಮಾರ್ಕ್ಸ್ ಬರಬೇಕಿತ್ತು, ಅದೊಂದು ಬರೋದ್ರಲ್ಲಿ ಇಂಡಿವಿಜುವಲ್ ಸ್ಕೋರಲ್ಲಿ ಒಂದು ಸ್ವಲ್ಪ ಅದು ಬರೋಕ್ಕಾಗಿಲ್ಲ. ಅದು ನೆಕ್ಸ್ಟ್ ಇಯರ್ ಬರೋ ರೀತಿಯಲ್ಲಿ ಮಾಡ್ತೀನಿ ಅದು. ಜೈ ಶ್ರೀ ಗುರುದೇವ್.
ಸರಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶೇಕಡ ನೂರರಷ್ಟು ಫಲಿತಾಂಶ ಬಂದಂಥ ನಿಮ್ಮ ಕಾಲೇಜಿಗೆ, ಅದಕ್ಕೆ ಶ್ರಮಿಸಿದಂಥ ಟೀಚರ್ಸ್ಗೆ, ನಿಮಗೆ, ಮಕ್ಕಳಿಗೆ ಎಲ್ಲರಿಗೂ ವಂದನೆ, ಅಭಿನಂದನೆ.
ಧನ್ಯವಾದಗಳು.
ನಮಸ್ತೆ.
ನಮಸ್ತೆ ಸರ್.
ಇವತ್ತು ದ್ವಿತೀಯ ಪಿ ಯು ಸಿ ರಿಸಲ್ಟ್ ಬಂದಿದೆ. ಆ ರಿಸಲ್ಟಲ್ಲಿ ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಎಂಟನೇ ರ್ಯಾಂಕನ್ನು ಪಡೆದಿದೆಯಾ, ಮಾಗಡಿಯ ತಾಲೂಕಿಗೂ ಕೂಡ ಕೀರ್ತಿಯನ್ನು ತಂದಿದೆಯಾ. B G S P U ಕಾಲೇಜಲ್ಲಿ ಓದಿ ಇದಕ್ಕೆ ನೀನು ಏನು ಶ್ರಮ ಪಟ್ಟೆ? ಇಲ್ಲಿನ ಲೆಕ್ಚರ್ಸು ಯಾವ ರೀತಿ ನಿನಗೆ ಪ್ರೋತ್ಸಾಹ ಕೊಟ್ಟರು?
ಜೈ ಶ್ರೀ ಗುರುದೇವ್. ಲೆಕ್ಚರರ್ಸ್ ನನಗೆ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಪ್ರಿನ್ಸಿಪಲ್ ಸರು ತುಂಬ ಸಹಾಯ ಮಾಡಿದ್ದಾರೆ. ನಾನು ಜಾಸ್ತಿ ಹಗಲು ಟೈಮ್ ಓದ್ತಿಲ್ಲ, ನೈಟ್ ಟೈಮ್ ಜಾಸ್ತಿ ಓದ್ತಿದ್ದೆ ಓದ್ತಿದ್ದೆ. ಫಿಫ್ತು ಪ್ರಿಪ್ರೇ ಐದು ಪ್ರಿಪ್ರೇಟ್ರಿ ಮಾಡಿದ್ರು ನಮ್ಮ ಕಾಲೇಜಲ್ಲಿ. ಐದು ಪ್ರಿಪ್ರೇಟ್ರಿ ಎಲ್ಲ ಕ್ವಶನ್ಸು ಓದಿಸಿ ಎಲ್ಲ ಥರನೂ ಪ್ರಿಪೇರ್ ಮಾಡಿ ಎಕ್ಸಾಮ್ಗೆ ತುಂಬ ಯೂಸ್ ಆಯ್ತು ನನಗೆ.
ಎಷ್ಟು ಗಂಟೆಗಳು ಓದ್ತಾ ಇದ್ದೆ ನೀನು?
ನನ್ನ ರಾತ್ರಿ ಹೊತ್ತು ಒಂದು ಆರು ಗಂಟೆ ಟೈಮ್ ಓದ್ತಿದ್ದೆ. ದಿನ ಆರು ಗಂಟೆ ಟೈಮ್ ಓದ್ತಿದ್ದೆ.
ಮುಂದೆ ಏನು ಮಾಡಬೇಕು ಅಂತಿದ್ಯಾ?
ಮುಂದೆ ನಾನು ಬಿ ಸಿ ಎ ತೊಗೋಬೇಕು ಅಂತ ಇದ್ದೀನಿ. ನನಗೆ ಎಲ್ಲ ರೀತಿಯಿಂದ ಸಹಾಯ ಮಾಡಿ ಓದೋಕ್ಕೆ ತುಂಬ ಯು ಉಪಕಾರ ಸಹಾಯ ಮಾಡಿದ್ದಕ್ಕೆ ಎಲ್ಲ ಲೆಕ್ಚರರ್ಸು ಮತ್ತು ವೈಸ್ ಪ್ರಿನ್ಸಿಪಲ್, ಪ್ರಿನ್ಸಿಪಲ್ ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ.
ನಮಸ್ತೆ ಸರ್.
ಇವತ್ತು ಕೂಡ B G S P U ಕಾಲೇಜಲ್ಲಿ ಸೈನ್ಸಲ್ಲಿ ಟಾಪರಾಗಿ ಬಂದಿದ್ಯಾ. ಈ ಟಾಪರಾಗಿ ಬರೋದಕ್ಕೆ ಯಾವ ರೀತಿ ನೀನು ಓದಿದೆ? ಆಮೇಲೆ ಇಲ್ಲಿನ ಲೆಕ್ಚರ್ಸು ಯಾವ ರೀತಿ ನಿನಗೆ ಸಪೋರ್ಟನ್ನು ಮಾಡಿದ್ರು ಓದಲಿಕ್ಕೆ?
ಜೈ ಶ್ರೀ ಗುರುದೇವ್. ನನ್ನ ಹೆಸರು ಕೀರ್ತನ ಅಂತ. ನಾನು ಡೈಲಿ ನೈಟ್ ಲೆವೆನ್ ತರ್ಟಿ ಮತ್ತು ಮಾರ್ನಿಂಗ್ ಫೈವ್ಗೆ ಏಳ್ತಿದ್ದೆ ಓದೋಕ್ಕೆ. ನಮ್ಮ ಲೆಕ್ಚರರ್ಸು ಆಮೇಲೆ principal sir, vice principal sir ಎಲ್ಲ ತುಂಬ ಎಲ್ಪ್ ಮಾಡಿದ್ದಾರೆ. ಅವ್ರು ಅವ್ರು ನಮ್ಗೆ ಅಷ್ಟು ಎಲ್ಪ್ ಮಾಡಿದ್ರಿಂದನೇ ನಾವು ಇವತ್ತು ಇಲ್ಲಿವರೆಗೂ ಬರೋಕ್ಕಾಗಿದ್ದು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀನು ಕಾಲೇಜಲ್ಲಿ ಯಾವ ರೀತಿ ಓದ್ತಾ ಇದ್ದೆ?
ಇಲ್ಲೇ ಏಯ್ಟ್ವರೆಗೂ ಓದಿಸೋರು, ಆಮೇಲೆ ಮತ್ತೆ ಮನೆಗೋಗಿ ಓದ್ತಿದ್ದೆ.
ಪ್ರಜ್ವಲ್, ನಮಸ್ತೆ.
ನಮಸ್ತೆ ಸರ್.
ಮಾಗಡಿಯ B G S P U G ಮಾಗಡಿಯ B G S P U ಕಾಲೇಜಲ್ಲಿ ಓದ್ತಾ ಇದ್ದಂಥ ವ್ಯಕ್ತಿ ನೀನು ಸೆಕೆಂಡ್ ಪಿ ಯು ಸಿನಲ್ಲಿ ಸೈನ್ಸ್ ವಿಭಾಗದಲ್ಲಿ ಕಾಲೇಜ್ ಟಾಪರಾಗಿ ಬಂದಿದ್ಯಾ?
ಹಾಂ ಸರ್.
ಈ ಕಾಲೇಜ್ ಟಾಪರ್ ಆಗೋಕ್ಕೆ ನಿನ್ನ ಶ್ರಮ ಏನಿತ್ತು, ಆಮೇಲೆ ಕಾಲೇಜಿನ ಶ್ರಮ ಏನಿತ್ತು?
ಜೈ ಶ್ರೀ ಗುರುದೇವ್. ನನ್ನ ಹೆಸರು ಪ್ರಜ್ವಲ್. ಈ ಕಾಲೇಜಲ್ಲಿ ನನಗೆ ಎಂಟು ಗಂಟೆ ತನಕ ಓದಿಸಿದ್ರು. ಅದಾದಮೇಲೆ ಸ್ವಲ್ಪ ಜನ ಸೆಲೆಕ್ಟ್ ಮಾಡಿಕೊಂಡು ರಾತ್ರಿ ಒಂದು ಗಂಟೆ ತನಕ ಓದೋಕ್ಕೆ ಬಿಟ್ಟಿದ್ದರು. ಅದು ಸು ತುಂಬ ಹೆಲ್ಪ್ ಆಯ್ತು ನಮಗೆ. ಆಮೇಲೆ ಲೆಕ್ಚರರ್ಸು ಎಕ್ಸಾಮ್ ಹಿಂದಿನ ದಿವಸ ರಜಾ ಇರುತ್ತೆ ಅಂತ ಬಿಡಲಿಲ್ಲ, ಕಾಲೇಜಿಗೆ ಕರೆಸಿದ್ರು, ಪಾಠ ಮಾಡಿದ್ರು. ತಿರ್ಗಾ ಇಂಪಾರ್ಟೆಂಟ್ ಏನಾದ್ರು ಕ್ವಶನ್ಸ್ ಇದ್ದರೆ ಹೇಳಿದ್ರು. ಆಮೇಲೆ ಪೇಪರ್ ಬೇರೆ ಬೇರೆ ಕಡೆಯಿಂದ ಎಲ್ಲ ತರಿಸ್ಬಿಟ್ಟು ಸಾಲ್ವ್ ಮಾಡೋಕೆ ಬಿಟ್ಟರು. ಆ ಥರ ತುಂಬ ಹೆಲ್ಪ್ ಮಾಡಿದ್ದಾರೆ. ಪ್ಲಸ್ ಅವರು ನಂಬಿಕೆ ಇಕ್ಕಿದ್ರು, ಅದರಿಂದ ರಿಸಲ್ಟ್ ಇಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಲೆಕ್ಚರರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಪ್ರಿನ್ಸಿಪಲ್ ಸರು, ಅವರು ಕಾಂಪಿಟೇಟಿವ್ ಬ್ಯಾಚಲ್ಲಿ ಇದ್ದರೂ ಕೂಡ ಲಾಸ್ಟ್ ಒಂದು ವಾರ ಬಿಡುವು ಮಾಡಿಸ್ಕೊಟ್ಟು ಓದೋಕ್ಕೆ ಬಿಟ್ಟರು ಬೋರ್ಡ್ ಎಕ್ಸಾಮ್ಗೆ. ಆಮೇಲೆ ಬಯಾಲಜಿ ಟೀಚರ್ಗೂ ಅಷ್ಟೇ ನಾನು ತುಂಬ thanks ಹೇಳ್ತೀನಿ. ಆಮೇಲೆ ನೈಟ್ ಕ್ಲಾಸಲ್ಲಿ ನಮ್ಮ ಜೊತೆ ಇದ್ದಿದ್ದು ಮ್ಯಾಥ್ಸ್ ಸರ್ಗೂ thanks ಹೇಳ್ತೀನಿ. ಅದರಿಂದ ತುಂಬ ಹೆಲ್ಪ್ ಆಗಿದೆ.
ನಮಸ್ತೆ ಸರ್.
ಇವತ್ತು ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ನಲ್ಲಿ Magadi B G S P U ಕಾಲೇಜಲ್ಲಿ ಸೈನ್ಸಲ್ಲಿ ಕಾಲೇಜ್ ಟಾಪರ್ ಬಂದಿದೆಯಾ. ನೀನು ಕೂಡ ಯಾವ ರೀತಿ ಓದಿದೆ, ಇಲ್ಲಿ ಕಾಲೇಜಲ್ಲಿ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಓದಲಿಕ್ಕೆ, ನಿನ್ನ ಶ್ರಮ ಏನಿತ್ತು?
ಜೈ ಶ್ರೀ ಗುರುದೇವ್. ನಾನು ಮೊದಲು ಈ ಕಾಲೇಜಿಗೆ ಬಂದಾಗ ನನಗೇನೂ ಗೊತ್ತಿರಲಿಲ್ಲ. ಎಲ್ಲ ಇಲ್ಲಿಂದ ಸರ್ರು ಹೇಳ್ಕೊಂಡು ಕೊಡ್ತಾ ಹೋದ್ರು, ಎಲ್ಲ ಒಂದೊಂದೇ ಒಂದೊಂದೇ. ಆಮೇಲೆ ಸೆಕೆಂಡ್ ಪಿ ಯುಗೆ ಬಂದಾಗಲೂ ಜಾಸ್ತಿ ತಿಳಿತಾ ಇರಲಿಲ್ಲ ನನಗೆ ಪಾಠಗಳು ನೀಟಾಗಿ. ಆವಾಗ ಎರಡೆರಡು ಸರ್ತಿ ಪಾಠ ಮಾಡಿಸಿದ್ರು ನಮಗೆ, ಓದಲಿ ಮಕ್ಕಳು ಅಂತ. ಅದರಿಂದ ಒಂದು ಸ್ವಲ್ಪ ಯೂಸ್ ಆಯಿತು. ಅದಾದಮೇಲೆ ಇಲ್ಲಿ ಇಲ್ಲೇ ಕುಂಡಿಸ್ಕೊಂಡು ಓದಿಸ್ತಾರೆ ನಮಗೆ ಎಂಟು ಗಂಟೆವರೆಗೂ. ಕಾಂಪಿಟೇಟಿವ್ ಬ್ಯಾಚಲ್ಲಿರೋದ್ರಿಂದ ಎಂಟು ಗಂಟೆವರೆಗೂ ಇಲ್ಲೇ ಕುಂಡಿಸ್ಕೊಂಡು ಓದ್ತಾರೆ. ಅದಾದಮೇಲೆ ಲಾಸ್ಟ್ ಮೂರು ತಿಂಗಳಿದ್ದಂಗೆ ಒಂದು ಗಂಟೆವರೆಗೂ ಇಲ್ಲೇ ಓದ್ಕೊಳಕ್ಕೆ ಬಿಟ್ಟಿದ್ರು. ಅದಕ್ಕೆ ಪ್ರಿನ್ಸಿಪಲ್ ಸರು ಇಲ್ಲೇ ರೂಮ್ಗಳು ಕೊಟ್ಟು ಇರಿಸಿದ್ರು, ಅದಕ್ಕೂ thanks ಹೇಳ್ತೀನಿ. ಅದಾದಮೇಲೆ ನಮ್ಮ ಲೆಕ್ಚರರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು ಲಾಸ್ಟ್ ಇನ್ನೊಂದು ವಾರ ಇದ್ದಂಗೆ ಎಕ್ಸಾಮಿಗೆ. ಅದಾದಮೇಲೆ ಬೇರೆ ಕಡೆಯಿಂದ ಎಲ್ಲ ಪೇಪರ್ ತರಿಸಿದ್ರು. ಲಾಸ್ಟ್ ಇದ್ದಾಗಲೂ ಹೆದ್ರುಕೊಳ್ಳಿಲ್ಲ, ಪಾಠ ಮಾಡಿದ್ರು ನಮಗೂ. ಆಮೇಲೆ ಏನೇನು ಹೆಂಗೆಂಗೆ ಬರೀಬೇಕು ಅಂತೆಲ್ಲ ಹೇಳ್ಕೊಂಡು ಕೊಟ್ಟರು. ಅವ್ರಿಗೂ ಎಲ್ಲ thanks ಹೇಳ್ತೀನಿ. ಅದಾದಮೇಲೆ ಒಂದು ಗಂಟೆ ಇದ್ದಿದ್ದ ಒಂದು ಗಂಟೆವರೆಗೂ ಇದ್ದಿರೋ ಮ್ಯಾಥ್ಸ್ ಟೀಚರ್ಗೂ thanks ಹೇಳ್ತೀನಿ, ಪ್ರಿನ್ಸಿಪಲ್ ಸರ್ಗೂ thanks ಹೇಳ್ತೀನಿ.
ಶಿಲ್ಪ, ನಮಸ್ತೆ. ಸೆಕೆಂಡ್ ಪಿ ಯು ಸಿಯ ಕಾಮರ್ಸ್ ವಿಭಾಗದಲ್ಲಿ ರಾಜ್ಯಕ್ಕೆ ಎಂಟನೇ ರ್ಯಾಂಕನ್ನು ಪಡ್ಕೊಂಡಿದೀಯಾ Magadi B G S P U ಕಾಲೇಜಲ್ಲಿ ಓದಿ. ಈ ಕಾಲೇಜಲ್ಲಿ ನೀನು ಓದಂಥ ಸಂದರ್ಭದಲ್ಲಿ ನಿನಗೆ ಓದೋದಕ್ಕೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಮತ್ತು ನೀನು ಯಾವ ರೀತಿ ಓದಿದೆ ಎಂಟನೇ ರ್ಯಾಂಕ್ ಬರೋದಕ್ಕೆ?
ಜೈ ಶ್ರೀ ಗುರುದೇವ್. ನನ್ನ ಹೆಸರು ಶಿಲ್ಪಾ ಅಂತ. ನಾನು ಇದೇ ಬಿ ಜಿ ಎಸ್ ಕಾಲೇಜಲ್ಲಿ ಓದಿ ರಾಜ್ಯಕ್ಕೆ ಎಂಟನೇ ಸ್ಥಾನ ತಗೊಂಡಿದ್ದೀನಿ. ಇದಕ್ಕೋಸ್ಕರ ನನ್ನ ಪೇರೆಂಟ್ಸ್ ಅಂದರೆ ನನ್ನ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಮತ್ತು ಇಲ್ಲಿ ನನ್ನ ಲೆಕ್ಚರರ್ಸ್ ಮತ್ತು ನಮ್ಮ ಪ್ರಿನ್ಸಿಪಲ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಓದಿ ಈ ರ್ಯಾಂಕ್ನ ತಗೊಂಡಿದ್ದೀನಿ. ಫೈವ್ ನೈಂಟಿ ಅಂತ ಅಂದರೆ ಇನ್ನೂ ಜಾಸ್ತಿ ಬರೋ ಪ್ರಯತ್ನ ಮಾಡಿದ್ದೆ, ಆದರೆ ನನಗಿಷ್ಟು ಬಂದಿದೆ. ನನಗೆ ತುಂಬ ಖುಷಿ ಇದೆ. ನಾನು ಎಲ್ಲರಿಗೂ thanks ಹೇಳ್ತೀನಿ. Parents, principal and B G S trust, Swamiji ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ?
ಮುಂದೆ ನಾನು ಬಿ ಕಾಮ್ ತಗೊಳ್ಳೋಣ ಅಂತ ಇದ್ದೀನಿ, ಮತ್ತು ಆದರೆ ಸಿ ಎನೂ ಜೊತೆಗೆ ತಗೊಂಡು ಪಾಸ್ ಮಾಡೋಣ ಅಂತ ಇದ್ದೀನಿ.
ಗಿರಿಜಾ ನಮಸ್ತೆ. ದ್ವಿತೀಯ ಪಿ ಯು ಸಿನಲ್ಲಿ ಕಾಮರ್ಸ್ ವಿಭಾಗದಲ್ಲಿ ರಾಜ್ಯಕ್ಕೆ ಎಂಟನೇ ರ್ಯಾಂಕನ್ನು ಪಡ್ಕೊಂಡಿದ್ದೀಯಾ. ಈ ರ್ಯಾಂಕನ್ನು ಪಡ್ಕೊಳ್ಳೋದಕ್ಕೆ ನಿನ್ನ ಶ್ರಮ ಏನು, ಕಾಲೇಜಿನ ಶ್ರಮ ಏನು?
ಜೈ ಶ್ರೀ ಗುರುದೇವ್. ಫಸ್ಟು ನಾನು ಗಿರಿಜಾ ಹೆಚ್ ಜೆ ಹೊಸದೊಡ್ಡಿಯಿಂದ. ರ್ಯಾಂಕ್ ಪಡ್ಕೊಳ್ಳೋದು ಅಂದರೆ ಒಂಥರ ಕಷ್ಟ ಇರ್ಬೋದು, ಬಟ್ ನಮ್ಮ ಕಾಲೇಜ್ ಐತಲ್ಲ, ಅದು ತುಂಬ ನಮಗೆ ಸಪೋರ್ಟ್ ಮಾಡಿ ಎಲ್ಲ ವಿಷಯದಲ್ಲೂ ನಮ್ಗೆ ಸಪೋರ್ಟ್ ಮಾಡ್ತಾನೇ ಬಂದಿದೆ. ಪ್ರತಿಯೊಂದು ಸಬ್ಜೆಕ್ಟು ಮೇ ಬಿ ಇಂಗ್ಲೀಷ್, ಕನ್ನಡ ಏನಿದ್ರೂ ನಮಗಿಂತ ಹಾರ್ಡ್ ವರ್ಕ್ ಅವರೇ ಮಾಡಿದ್ದಾರೆ. ನಾವು ಮನೇಲಿ ಮನೆಯಲ್ಲಿ ಅಪ್ಪ ಅಮ್ಮ ಸಪೋರ್ಟ್ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಹಾಗೆ ಸ್ಟೂಡೆಂಟ್ಗೆ ಒಬ್ಬ ಗುರು ಇದ್ದರೆ ಹೇಗೆ ಮುಂದೆ ಬರ್ತಾರೆ ಅಂತ ಇದೇ ಪ್ರೂಫು. ನಮ್ಮ ಬಿ ಜಿ ಎಸ್ ಮಾತ್ರ ಅಂದರೆ ಎಲ್ಲೋ ಇದ್ದಿದ್ದ ಹುಡುಗಿನ ಈ ಥರ ರ್ಯಾಂಕ್ ತರ್ಸೋದು ಅಂದರೆ ಅದು ತಮಾಷೆ ಮಾತಲ್ಲ. Thanks B G ಎಸ್ಗೆ ನಾನು ಹಾರ್ಟ್ಫುಲ್ಲಾಗಿ thanks ಹೇಳ್ತಾ ಇದ್ದೀನಿ. ಮತ್ತು ನನ್ನ ಪ್ಯಾರೆಂಟ್ಸ್ಗೂ ಅಷ್ಟೇ thank you so much.
ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ?
B C A ಮಾಡಬೇಕು ಅಂತ.
ತಾನೆ ನಮಸ್ತೆ.
ನಮಸ್ತೆ ಸರ್.
ಪಿ ಯು ಕಾಲೇಜಲ್ಲಿ Magadi B G S P U ಕಾಲೇಜಲ್ಲಿ ಕಾಮರ್ಸ್ ವಿಭಾಗದಲ್ಲಿ ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕನ್ನು ಪಡ್ಕೊಂಡಿದ್ಯಾ. ಈ ಪಡ್ಕೊಳ್ಳೋದಕ್ಕೆ ಏನು ಶ್ರಮ ಇತ್ತು ನಿಂದು, ಕಾಲೇಜಿನ ಶ್ರಮ ಏನು?
ಮೊದಲಿಗೆ ಜೈ ಶ್ರೀ ಗುರುದೇವ್. ನನ್ನ ಹೆಸರು ಚೈತನ್ಯ ಡಿ ಅಂತ. ನಾನು ಈ ಸಲ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಒಂಬತ್ತನೇ ರ್ಯಾಂಕ್ ಬಂದಿದ್ದೀನಿ. ನಾನು ಓದಿದ್ದೆಲ್ಲ ಬೆಂಗಳೂರಲ್ಲಿ, ಆದರೆ ನನಗೆ ಇದೇ ಕಾಲೇಜ್ ಬೇಕು ಅಂತ ಬೆಂಗಳೂರು ಬಿಟ್ಟು ಮಾಗಡಿಗೆ ಬಂದು ಇದೇ ಕಾಲೇಜ್ಗೆ ಸೇರಿಕೊಂಡೆ. ಈ ಕಾಲೇಜಲ್ಲಿ ಎಲ್ಲ ಲೆಕ್ಚರರ್ಸು, ಪ್ರಿನ್ಸಿಪಲಿಂದ ಹಿಡಿದು ಎಲ್ಲ ಲೆಕ್ಚರರ್ಸು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ನಾವು ಮನೆಗೆ ಹೋಗೋವರೆಗೂ ಇದ್ದು, ಅವರು ನಮ್ಮ ಜೊತೆ ಇದ್ದು ಒಂದೊಂದು ದಿನ ಎಂಟು ಗಂಟೆ ತನಕ ಕ್ಲಾಸ್ ತೊಗೊಂಡು, ಬೆಳಗ್ಗೆ ಏಳುವರೆಯಿಂದ ಸಂಜೆ ಐದು ಗಂಟೆ ತನಕ ಕ್ಲಾಸ್ ತೊಗೊಂಡು ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಇಷ್ಟು ಮುಂದೆ ಬರೋದಕ್ಕೆ ಅವ್ರ ಗೈಡೆನ್ಸ್ ಇಲ್ಲ ಅಂದರೆ ನಾವು ನಿಜ ಇಷ್ಟು ಚೆನ್ನಾಗಿ ಬರೀತಿದ್ವೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಎಲ್ಲ ಲೆಕ್ಚರರ್ಸ್ಗೂ ತುಂಬು ಹೃದಯದ ಧನ್ಯವಾದ ಹೇಳ್ತೀನಿ. ಅದಾದಮೇಲೆ ನಮ್ಮ ಸಂಸ್ಥೆ ಆಗಿರ್ಬೋದು ಮತ್ತು ನಮ್ಮ ಗುರೂಜಿ, ನಮ್ಮ ಗುರುಗಳಾಗಿರ್ಬೋದು, ಈ ಮಠಕ್ಕೆ ತುಂಬ ಧನ್ಯವಾದ ಹೇಳ್ತೀನಿ.
ಯಶಸ್ವಿ ನಮಸ್ತೆ.
ನಮಸ್ತೆ.
Magadi B G S P U ಕಾಲೇಜಲ್ಲಿ ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಹತ್ತನೇ ರ್ಯಾಂಕನ್ನು ಪಡ್ಕೊಂಡಿದ್ಯಾ ದ್ವಿತೀಯ ಪಿ ಯು ಸಿನಲ್ಲಿ. ಈ ಪಿ ಯು ಸಿನಲ್ಲಿ ಈ ರ್ಯಾಂಕನ್ನು ಬರಲಿಕ್ಕೆ ನೀನು ಯಾವ ರೀತಿ ಓದಿದೆ, ಕಾಲೇಜಲ್ಲಿ ನಿನ್ಗೆ ಯಾವ ರೀತಿ ಎಲ್ಲ ಸಪೋರ್ಟನ್ನು ಮಾಡಿದ್ರು?
ಜೈ ಶ್ರೀ ಗುರುದೇವ್. ನನ್ನ ಹೆಸರು ಯಶಸ್ವಿನಿ ಅಂತ. ನಾನು ರಾಜ್ಯಕ್ಕೆ ಹತ್ತನೇ ರ್ಯಾಂಕನ್ನ ತೊಗೊಂಡಿದ್ದೀನಿ. ನಾನು ಮೊದಲು ನನ್ನ ಲೆಕ್ಚರರ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಕಾಲೇಜಲ್ಲಿ ಎಷ್ಟೊತ್ತಿದ್ರೂ ಅವ್ರು ನಾವು ಓದ್ತಿದ್ದೀವಾ ಇಲ್ವಾ ಅಂತ ಎಲ್ಲ ನೋಡಿ ನಮ್ಗೆ ಚೆನ್ನಾಗಿ ಓದಿಸಿ ನಮ್ಮನ್ನ ಮನೆಗೆ ಬಿಡ್ತಿದ್ದರು. ಅವರು ನಮ್ಮ ಜೊತೆ ಇಲ್ಲೇ ಇರ್ತಿದ್ದರು. ಆಮೇಲೆ ಮನೇಲಿ ನಾವೂ ಹಾರ್ಡ್ ವರ್ಕ್ ಮಾಡ್ತಿದ್ವಿ.
ನಾನು ಎಲ್ಲ ಲೆಕ್ಚರರ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಸಂಸ್ಥೆಯ ಗುರೂಜಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ತೇಜಸ್, ನಮಸ್ತೆ.
ನಮಸ್ತೆ ಸರ್.
ದ್ವಿತೀಯ ಪಿ ಯು ಸಿ ಕಾಮರ್ಸ್ ವಿಭಾಗದಲ್ಲಿ ರಾಜ್ಯಕ್ಕೆ ಹತ್ತನೇ ರ್ಯಾಂಕನ್ನು ಪಡ್ಕೊಂಡಿದೀಯಾ ಮಾಗಡಿಯ B G S B G S P U ಕಾಲೇಜಲ್ಲಿ ಓದಿ. ಇದಕ್ಕೆ ನಿನ್ನ ಶ್ರಮ ಏನು? ಕಾಲೇಜು ಯಾವ ರೀತಿ ನಿಂಗೆ ಸಪೋರ್ಟ್ ಮಾಡ್ತು ಈ ರ್ಯಾಂಕನ್ನು ಪಡೀಲಿಕ್ಕೆ?
ಸ್ಟಾರ್ಟಿಂಗ್ ಜೈ ಶ್ರೀ ಗುರುದೇವ್. ಸ್ಟಾರ್ಟಿಂಗ್ ಈ ಕಾಲೇಜ್ ಬಂದಾಗ ಆಲ್ಮೋಸ್ಟ್ ಏನೂ ಗೊತ್ತೇ ಇರಲಿಲ್ಲ. ಹಾಂ ಹಾಂ ಏನು ಓದದೆ ಫಸ್ಟ್ ಇಯರಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ತೊಗೊಂಡು ಪಾಸ್ ಆದವನು ಸೆಕೆಂಡ್ ಇಯರಲ್ಲಿ ಜಾಸ್ತಿ ಲೆಕ್ಚರರ್ಸ್ ಎಲ್ಲ ತುಂಬ ಹೇಳ್ಕೊಟ್ಟು, ಬೆಳಗ್ಗೆ ಸೆವೆನ್ ಫಾರ್ಟಿ ಫೈಯಿಂದ ಸಂಜೆ ಐದೂವರೆವರೆಗೂ ಪೂರ್ತಿ ಅವ್ರು ಹಾರ್ಡ್ ವರ್ಕ್ ಹಾಕಿ, ನಮ್ಮ ಮನೇಲಿ ಪ್ರತಿ ಸಲಿನೂ ಪೇರೆಂಟ್ಸ್ನ ಕರೆಸ್ತಾ ಇದ್ದೆ. ಏಳರಿಂದ ಒಂದು ಹತ್ತು ಸಲ ಕರ್ಸಿದ್ದೀನಿ ಕಾಲೇಜ್ಗೆ. ನಮ್ಮ ಪೇರೆಂಟ್ಸನ್ನ ಒಂದು ಹದಿನೈದು ಸಲ ಕರ್ಸಿದ್ದೀನಿ. ಒಂದು ನಾಲ್ಕೈದು ಸಲ ಟಿ ಸಿ ಕೊಡ್ತೀನಿ ಅಂತ ಎಲ್ಲ ಪ್ರಿನ್ಸಿಪಲ್ ಸರ್ ಅಂದಿದ್ದಾರೆ. ಅದನ್ನೆಲ್ಲ ಸಹಿಸ್ಕೊಂಡು ಹಾರ್ಡ್ ವರ್ಕ್ ಮಾಡಿ ಟೀ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡಿ ಇವಾಗ ಪೇರೆಂಟ್ಸ್ನ ಕರ್ಕೊಬಂದಿದ್ದೀನಿ ಟಾಪರಾಗಿ. ಅವ್ರಿಗೆಲ್ಲ thank you ಹೇಳ್ತೀನಿ. ಹಾಗೆ ಸ್ವಾಮೀಜಿಗೂ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹರ್ಷಿನ್, ನಮಸ್ತೆ. ನೀನು ದ್ವಿತೀಯ ಪಿ ಯು ಸಿ ಸೈನ್ಸ್ ವಿಭಾಗದಲ್ಲಿ ಕಾಲೇಜ್ ಟಾಪರ್ ಆಗಿದೆಯಾ? ಈ ಕಾಲೇಜ್ ಟಾಪರ್ ಆಗೋಕ್ಕೆ ನಿನ್ನ ಶ್ರಮ ಏನಿದೆ? ಹಾಗೆ ಕಾಲೇಜು ಯಾವ ರೀತಿ ಸಪೋರ್ಟ್ ಮಾಡ್ತು? ಲೆಕ್ಚರ್ಸ್ ಎಲ್ಲ ಯಾವ ರೀತಿ ನಿನಗೆ ಹೇಳ್ಕೊಟ್ರು, ತಯಾರು ಮಾಡಿದ್ರು?
ಜೈ ಶ್ರೀ ಗುರುದೇವ್. ಫಸ್ಟ್ಲಿ ನಾನು ಲೆಕ್ಚರರ್ಸ್, ಪೇರೆಂಟ್ಸ್, ಗು ಸ್ವಾಮೀಜಿಗೆ, ಪ್ರಿನ್ಸಿಪಲ್ ಸರ್ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಇದನ್ನು ಅಚೀವ್ ಮಾಡೋಕ್ಕೆ ಫಸ್ಟ್ಲಿ ಅವ್ರು ನಮಗೆ ಸಪೋರ್ಟಿವ್ ಆಗಿದ್ದರು ಮತ್ತು ನಮ್ಗೆ ಯಾವುದೇ ಡೌಟ್ ಕೇಳಿದ್ರು ಅದನ್ನು ಅವರು ಫ್ರೆಂಡ್ಲಿಯಾಗಿ ನಮ್ಗೆ ಎಕ್ಸ್ಪ್ಲೇನ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ತಾಯಿದ್ರು. ಇದನ್ನು ಅಚೀವ್ ಮಾಡೋಕ್ಕೆ ಅವು ಅವರೇ ಕಾರಣ ಅಂತ ಹೇಳ್ ಹೇಳಕ್ ಇಷ್ಟಪಡ್ತೀನಿ. ಇದಕ್ಕೆ ನಾವು ನಾವು ಕೂಡ ಹಾರ್ಡ್ ವರ್ಕ್ ಮಾಡಿದ್ದೀವಿ ಮನೆಗೆ ಹೋಗ್ಬಿಟ್ಟು. ಅದಕ್ಕೆ ನಾನು ಸ್ವಾಮೀಜಿ ಮತ್ತು ಪ್ರಿನ್ಸಿಪಲ್ ಸರ್, ಪೇರೆಂಟ್ಸ್, ಲೆಕ್ಚರರ್ಸ್ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.